Shobha Karandlaje ಹೆಣ್ಣು ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾಳೆ. ಅವಳು ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾ ಇದ್ದಾಳೆ. ಈಗ ಹೆಣ್ಮಕ್ಳ ಪರವಾಗಿ ಎಲ್ಲಿ ಬಂದಿದ್ದಾರೆ ಅಂತ.
ಹಿಂದೂ ಹಿಂದೂ ಅಂತ ಹೇಳಿ ಸುಮ್ಮನೆ ಜನನ ಎತ್ಕಟ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಯಾರ ಪರವಾಗೂ ಇಲ್ಲ ಸರ್. ಮೈನ್ ಅವ್ರಿಗೆ ಬಡವ್ರ ಪರವಾಗಿ ಒಂಚೂರು ಕಾಳಜಿ ಇಲ್ಲ.
ಹೌದು, ನಡೀತಾ ಇದೆ. ಹೆಣ್ಮಕ್ಳ ವಿರುದ್ಧನೇ ದೌರ್ಜನ್ಯಗಳು ನಡೀತಾ ಇದೆ. ಬಿಜೆಪಿಲಿ ಭ್ರಷ್ಟ ಬಿಜೆಪಿ ವಿರುದ್ಧ ನಾವು ಸ್ಟ್ರೈಕ್ ನ ಹಮ್ಮಿಕೊಂಡಿದ್ದೀವಿ. ಅವ್ರ ತಕ್ಷಾಸ್ತಿ ಆಗ್ಲೇಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇ.
ಆ ಮಹಿಳೆಯರ ಸ್ಥಾನಮಾನಕ್ಕೆ ಅಗೌರವ ತರ್ತಕ್ಕಂತ ಕೆಲಸ ಮುನಿರತ್ನ ಮಾತಾಡಿದ್ದಾರೆ.
ಅವ್ರು ನಿಜವಾಗ್ಲೂ ಒಳ್ಳೆ ಜನಪ್ರತಿನಿಧಿಯಾಗಿರ್ಬೇಕಂದ್ರೆ ಈ ಕೂಡಲೇ ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ನಮ್ಮೆಲ್ಲರೂ ಕೂಗಾಗಿದೆ ಸರ್.
ಈಗ ಇಂಥ ಕಾಂಗ್ರೆಸ್ ಪಕ್ಷದಿಂದ ಹೋಗಿದಾರಲ್ಲ, ಭಿಕ್ಷೆಗೆ ಭಿಕ್ಷೆಗೆ ಹೋಗಿ ಬಿದ್ದಿದಾರಲ್ಲ ಬಿಜೆಪಿನಲ್ಲಿ ಮುನಿರತ್ನಂ ಅವರು, ಅವ್ರು ಅಷ್ಟು ಹೀನಾಯವಾಗಿ ಮಹಿಳೆಯರ ಬಗ್ಗೆ ಮಾತಾಡಿದಾರಂದ್ರೆ ಅವ್ರು ಯಾಕೆ ಬಾಯಿ ಮುಚ್ಕೊಂಡು ಇದ್ದಾರೆ ಅನ್ನೋದು ನಮ್ ಪ್ರಶ್ನೆ ಆಗಿದೆ. ಮಹಿಳೆಯರ ಪರವಾಗಿ ಬರ್ಬೇಕಾಗಿತ್ತು, ಯಾರಾದ್ರೂ ಆಗಿರ್ಬೋದು, ಮಹಿಳೆಯರ ಪರವಾಗಿ ಅದೇ ಪಕ್ಷದಲ್ಲಿ ಇದ್ರೂ ಸಹ ಮಹಿಳೆಯರ ಪರವಾಗಿ ಬಂದು ನಿಂತ್ಕೊಂಡು ಮಾತಾಡಿ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಾಗಿತ್ತು. ಏನ್ ಮಹಿಳೆ ಹಿಂದೂ ಮಹಿಳೆ ಅಂತ ಇದಾರಲ್ಲ, ದಲಿತ ಮಹಿಳೆಯರಾಗಿರ್ಬೋದು, ಒಕ್ಕಲಿಗ ಮಹಿಳೆಯರಾಗಿರ್ಬೋದು, ಈಗ ಎಂ ಪಿ ಆಗಿದಾರಲ್ಲ ಶೋಭಾ ಕರಂದ್ಲಾಜೆ, ನಾಚಿಕೆ ಆಗಲ್ವಾ ಎಮ್ಮನ್ಗೂ ಅಷ್ಟೇನೆ. ಆ ಪಕ್ಷದಲ್ಲಿ ಯಾಕಿದ್ದಾರೆ ಇಂಥ ಮಹಿಳೆಯರು ಅನ್ನೋದು ನಮ್ ಪ್ರಶ್ನೆ ಆಗಿದೆ. ಆ ಮುನಿರತ್ನಂ ಇದಾರಲ್ಲ, ಫೋರ್ ಟ್ವೆಂಟಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇನ್ನು ಆ ಪಕ್ಷದಲ್ಲಿ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು. ಇಡೀ ದೇಶದಲ್ಲಿ ಮಹಿಳೆಯರಿಗೆ ಅಂತಕ್ಕಂಥ ಒಂದು ಸ್ಥಾನಮಾನ ಇದೆ. ಆ ಮಹಿಳೆಯರ ಸ್ಥಾನಮಾನಕ್ಕೆ ಅಗೌರವ ತರ್ತಕ್ಕಂಥ ಕೆಲಸ ಮುನಿರತ್ನ ಮಾತಾಡಿದ್ದಾರೆ. ಅವ್ರು ಬೈದಿರೋದು ದಲಿತ ಮಹಿಳೆಯರಿಗೆ, ಒಕ್ಕಲಿಗ ಮಹಿಳೆಯರಲ್ಲ, ತನ್ನ ತಾಯಿಗೆ ಬೈದಂತೆ ಆಗಿದೆ, ತನ್ನ ಮನೇಲಿರ್ತಕ್ಕಂಥ ಹೆಂಡತಿನ ಬೈದಂಗಾಗಿದೆ, ತನ್ನ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಬೈದಂಗಾಗಿದೆ. ಅವ್ರನ್ನ ಈವಾಗ್ಲೇನೆ ಉಚ್ಚಾಟನೆ ಮಾಡ್ಬೇಕು ಪಕ್ಷದಿಂದ. ಮತ್ತೆ ಕಾನೂನು ರೀತಿನಲ್ಲಿ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶಿಕ್ಷೆ ಆಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಏನ್ ಸರ್ ಅವ್ರು ರಾಜಕಾರಣಿಯಾಗಿ ಅಂತ ಕೆಲಸ ಮಾಡೋದಕ್ಕೆ ಅವ್ರಿಗೆ ನಾಚಿಕೆ ಆಗಲ್ವಾ ಅಂತ ನಾವು ಕೇಳೋದಕ್ಕೆ ಇಷ್ಟಪಡ್ತೀವಿ. ಅಲ್ಲ, ಡೈರೆಕ್ಟ್ ಆಗಿ ಫೇಸ್ ಮಾಡು ನಿನ್ ರಾಜಕಾರಣಿಗಳನ್ನ, ಯಾವುದೇ ಲೀಡರ್ಸ್ನ ಈ ತರ ಏಡ್ಸ್ ಚುಚ್ಚುಮದ್ದು ಕೊಟ್ಟು ಹನಿ ಟ್ರ್ಯಾಪ್ ಮಾಡಿಸಿ ಈ ತರ ಹೊಲಸು ರಾಜಕಾರಣ ನೀನ್ ಮಾಡ್ತಾ ಇದ್ರೆ ನಿನ್ನ ಕ್ಷೇತ್ರದಲ್ಲಿ ಮಹಿಳೆಯರು ನಿಮ್ಗೆ ಓಟ್ ಹಾಕಿ ಗೆಲ್ಸಿದಾರೆ, ಹಂಗಾದ್ರೆ ಮಹಿಳೆಯರಿಗೆ ನೀನು ಕೊಟ್ಟಂತ ಗೌರವ ಇದೇನಾ? ಹಾ, ಅವ್ರು ಅವ್ರು ಇವತ್ತು ಪಶ್ಚಾತ್ತಾಪ ಪಡೋ ಅಂತ ಮಟ್ಟಿಗೆ ಅವ್ರ ಕ್ಷೇತ್ರದ ಜನನೇ ಕೊರಗ್ತಾ ಇದ್ದಾರೆ. ಇಂಥ ಒಬ್ಬ ವ್ಯಕ್ತಿಗೆ ನಾವು ಓಟ್ ಹಾಕಿ ನಮ್ಮ ಎಮ್ ಎಲ್ ಎ ಕ್ಷೇತ್ರಕ್ಕೆ ಪ್ರತಿನಿಧಿಯಾಗಿ ನಾವು ಆಯ್ಸ ಆಯ್ಕೆ ಮಾಡಿದ್ವಲ್ಲ, ನಾವೆಂತ ದೊಡ್ಡ ತಪ್ಪು ಮಾಡಿದ್ವಿ ಅಂತ ಅವರೇ ಕ್ಷೇತ್ರದವರೇ ಕೊಡ್ಗೋವಂತ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ನಿಜವಾಗ್ಲೂ ರಾಜಕಾರಣಕ್ಕೆ ಮಹಿಳೆಯರು ಬರೋದೇ ಕಡಿಮೆ, ಅಂಥದ್ರಲ್ಲಿ ಫ್ಯಾಮಿಲಿ ಸಪೋರ್ಟ್ ಸಿಗೋದು ಇನ್ನೂ ಕಡಿಮೆ. ಈ ತರ ರಾಜಕಾರಣಕ್ಕೆ ಬಂದಂತ ಮಹಿಳೆಯರಿಗೆ ಒಂದು ಆತಂಕ, ರಾಜಕಾರಣ ಅಂದ್ರೆ ಈ ತರನ, ಈ ತರ ಹೊಲ್ಸು ಮಟ್ಟಕ್ಕೆ ಇಳಿತಾರ, ನಾವೆಲ್ಲ ಆಚೆ ಓಡಾಡಿದ್ರೆ ಹೆಂಗಪ್ಪ, ನಮ್ಮ ನಮ್ಮ ಮನೆಯವ್ರಿಗೆ, ನಮ್ಮ ನಮ್ಮ ಫ್ಯಾಮಿಲಿ ಅವ್ರಿಗೆ ಆತಂಕ ಆಗುತ್ತೆ ಸರ್, ಏನಕ್ಕೆ ಹೋಗ್ತೀರಾ ರಾಜಕೀಯಕ್ಕೆ ಅಂತಾನೂ ತಡೆಯೋ ಪರಿಸ್ಥಿತಿ ಬರುತ್ತೆ. ಅವ್ರ ಕ್ಷೇತ್ರದಲ್ಲೂ ಅವ್ರ ಕಾರ್ಯಕರ್ತರು ಮನ ಪಶ್ಚಾತ್ತಾಪ ಪಡೋ ಅಂತ ದುಸ್ಥಿತಿಗೆ ನಿನ್ನೆ ಮೀಡಿಯಾದಲ್ಲಿ ತೋರಿಸಿರೋದೇ ಒಂದು ಸಾಕ್ಷಿ ಸರ್.
ಅದೇನೋ ಅಂತಾರಲ್ಲ, ಪರ್ದೆ ಮುಂದೆ ಒಂದ್ ನಾಟಕ, ಪರ್ದೆ ಹಿಂದೆ ಒಂದ್ ನಾಟಕ ಮಾಡೋ ಅಂತ ಈ ಇರ್ತಾರಲ್ವಾ ನಾಟಕಕಾರರು, ಆ ತರ ನಾಟಕೀಯ ವ್ಯಕ್ತಿ ಅಂತ ನಿಜವಾಗ್ಲೂ ಆ ಕ್ಷೇತ್ರದ ಜನರಿಗೆ ಗೊತ್ತಿರ್ಲಿಲ್ಲ. ಅವ್ರದ್ದು ಏನಿದೆಯೋ ಬಂಡವಾಳನ ಈಗ ಈಗ ಆಚೆ ತೆಗಿತಾ ಇದ್ದಾರೆ. ಇನ್ ಮುಂದೆನಾದ್ರೂ ಅವ್ರ ಕ್ಷೇತ್ರದವರು ಸೂಕ್ತವಾದ ವ್ಯಕ್ತಿಗೆ ಓಟ್ ಹಾಕಿ ಅವ್ರ ಪ್ರತಿನಿಧಿಯಾಗಿ ಆಯ್ಕೆ ಮಾಡ್ಬೇಕು ಅಂತ ಎಲ್ಲರೂ ಮನವಿ ಮಾಡ್ತಾ ಇದೀವಿ. ಅವ್ರು ಈ ಕೂಡಲೇ ರಾಜೀನಾಮೆ ಕೊಟ್ಟು ಅವ್ರು ನಿಜವಾಗ್ಲೂ ಒಳ್ಳೆ ಜನಪ್ರತಿನಿಧಿಯಾಗಿರ್ಬೇಕಂದ್ರೆ ಈ ಕೂಡಲೇ ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ನಮ್ಮೆಲ್ಲರೂ ಕೂಗಾಗಿದೆ ಸರ್.
ಅಲ್ಲ, ಅವರೆಲ್ಲ ಅವ್ರವ್ರ ಟೈಮ್ಗೆ ಬೇಕಾದಾಗ ಆಡಳಿತ ಮಾಡಕ್ ಬರ್ತಾರೆ ಬಿ ಜೆ ಪಿ ಪಕ್ಷನ ಏನಾದ್ರು ತೊಂದರೆ ಆದಾಗ. ಬಟ್ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ವಿಷಯದಲ್ಲೂ ಹೆಣ್ಮಕ್ಳು ಸಪೋರ್ಟಿವ್ ಆಗೇ ಇದ್ದಾರೆ. ಹಾಗಾಗಿ ಈ ಶಾಸಕರು ಬಂದ್ಬಿಟ್ಟು ಈ ರೀತಿ ಎಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡಿರೋದು ತುಂಬ ತಪ್ಪು. ಆಮೇಲೆ ಮತ್ತೆ ದ- ಇದು ದಲಿತರನ್ನ ಮೇಯ್ನು ದಲಿತರ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ. ಹೆಣ್ಮಕ್ಳನ್ನ ಒಂದು ಮಂಚಕ್ಕೆ ಕಳ್ಸಿ ಈ ಥರ ಎಲ್ಲ ಮಾತಾಡೋದು ಒಂದು ಶಾಸಕರ ಸ್ಥಾನದಲ್ಲಿ ಇದ್ದಿದ್ದು ತಪ್ಪು ಅವ್ರು ಮಾಡ್ತಿರೋದು. ದಯವಿಟ್ಟು ಇದನ್ನ ಖಂಡಿಸ್ಬೇಕು. ಇಂಥ ಶಾಸಕರು ಬೇಕಾ ನಮಗೆ ನಮ್ಮ ಆರ್ ಆರ್ ನಗರ ಕ್ಷೇತ್ರಕ್ಕೆ ಅನ್ನೋದೊಂದು ನಮ್ಮ ಪ್ರಶ್ನೆ. ಹಿಂದೂ ಹಿಂದೂ ಅಂತ ಹೇಳಿ ಸುಮ್ಮನೆ ಜನನ ಎತ್ಕಟ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಯಾರ ಪರವಾಗೂ ಇಲ್ಲ ಸರ್. ಮೈನ್ ಅವ್ರಿಗೆ ಬಡವ್ರ ಪರವಾಗಿ ಒಂಚೂರು ಕಾಳಜಿ ಇಲ್ಲ. ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಾ ತರ ನೋಡ್ರಿ, ಹೆಣ್ಮಕ್ಳಿಗೆ ಸಪೋರ್ಟು, ಬಡವ್ರಿಗೆ ಸಹಾಯ ಎಲ್ಲ ಇದೆ. ಬಟ್ ಅವ್ರ ಹತ್ರ ಈ ಎರಡು ಮೂರು ವರ್ಷ ಆಡಳಿತ ಮಾಡಿದ್ರು, ಯಾವುದು ಅವರು ಸಪೋರ್ಟಿವ್ ಆಗಿ ಮಾಡಿದ್ದಾರೆ?
ನಮ್ಮದು ಭಾರತ ಪ್ರಜಾಪ್ರಭುತ್ವ ಒಂದು ಪ್ರಬುದ್ಧವಾದ ಮುಂದುವರಿಯುವಂತಹ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ನಾವು ಸಂವಿಧಾನದಲ್ಲಿ ಪ್ರತಿಯೊಂದು ಇದರಲ್ಲೂ ಯಾವುದು ಜಾತಿ ಮತ ಭೇದ ಇಲ್ಲ, ಎಲ್ಲ ಎಲ್ಲ ಸಮಾನರು. ಅಂಥದ್ರಲ್ಲಿ ನಾವು ಈ ಜಾತಿವಾರವನ್ನು ತಗೊಂಡು ಆ, ಈ ರೀತಿಯ ಹೇಳಿಕೆಯನ್ನು ಕೊಡೋದು ನಿಜವಾಗ್ಲೂ ನಾವು ಖಂಡನೀಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಲ್ಲಿ ಈಗ ನಾನು ಹೇಳುವುದಾದ್ರೆ ಅವರೊಂದು ಅವರು ಕೂಡ ಒಂದು ರಾಜಕೀಯ ಪಕ್ಷದಲ್ಲಿ ಒಂದು ತಮ್ಮ ಒಂದು ಉನ್ನತ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಆದ ಒಂದು ಜವಾಬ್ದಾರಿಯಲ್ಲಿ ಇದ್ದಾರೆ ಶೋಭಾ ಕರ ಶೋಭಾ ಕರಂದ್ಲಾಜೆ ಅವರು ಕೂಡ. ಅವರು ಯಾಕೆ ಈ ವಿಷಯದಲ್ಲಿ ಸುಮ್ಮನಿದ್ದಾರೆ ಅಂತ ನಮಗೆ ಸಹ ಒಂದು ಆ, ನಾವು ಕೂಡ ಒಂದು ಮಹಿಳೆಯರಾಗಿ ಕ್ವಶನ್ ಕೇಳ್ತೇವೆ ನಾವು. ಆ, ಈ ವಿಷಯದಲ್ಲಿ ಅವರು ಕೂಡ ಏನಾದರೂ ತಮ್ಮ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತು ಮಾತಾಡಬೇಕೇ ವಿನಃ ಆ, ಅವರು ಆ, ಈಗ ಎದುರು ಬರ್ತಾ ಇಲ್ಲ, ಯಾಕೆ ಮಾತಾಡ್ತಾ ಇಲ್ಲ ಅಂತ ನಮಗೆ ಕೂಡ ಗೊತ್ತಾಗ್ತಾ ಇಲ್ಲ.